ಏನ್ ಮಾಡ್ತಾರೆ ಅಂತ ಯಾರಿಗೂ ಮಾಹಿತಿನೇ ಇಲ್ಲ ಸರ್. ಅವ್ರ ಪಾಡಿಗೆ ಅವರೇ ಬರ್ತಾರೆ, ಯಾವ್ದು ಸರ್ವೇನೂ ಮಾಡಲ್ಲ, ಅಲ್ಲೇ ಕೂತ್ಕೊಂತಾರೆ.
ಪ್ರಾಣ ಬೇಕಾದ್ರೆ ಕಳ್ಕಂತೀವಿ, ಯಾವುದೇ ಕಾರಣಕ್ಕೂ ಒಂದೇ ಒಂದು ಕುಂಟೆ ಜಾಗ ಬಿಡಲ್ಲ ನಾವು.
ಎತ್ತಿನಹೊಳೆ ಯೋಜನೆ ಡ್ಯಾಂ ನಿರ್ಮಾಣಕ್ಕೆ ಭಾರಿ ವಿರೋಧವನ್ನ ರೈತರು ವ್ಯಕ್ತಪಡಿಸಿದ್ದು, ಡ್ಯಾಂ ನಿರ್ಮಾಣ ಮಾಡಲು ಮುಂದಾಗಿರುವ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕಿನ ಲಕ್ಕೇನಹಳ್ಳಿ ಬಳಿ ಎತ್ತಿನಹೊಳೆ ನೀರು ಸಂಗ್ರಹಕ್ಕೆ ಡ್ಯಾಂ ನಿರ್ಮಾಣಕ್ಕೆ ಮುಂದಾಗಿರುವಂತಹ ಸರ್ಕಾರ ಇದರ ನಿರ್ಮಾಣಕ್ಕಾಗಿ ಏಳು ಗ್ರಾಮಗಳ ಎರಡ್ ಸಾವಿರದ ಆರುನೂರು ಎಕರೆ ಭೂಮಿಯನ್ನ ಗುರುತಿಸಿದೆ. ಡ್ಯಾಂ ನಿರ್ಮಿಸಿದ್ರೆ ಸಂಪೂರ್ಣವಾಗಿ ನಾಲ್ಕು ಗ್ರಾಮಗಳ ಜನರು ಊರನ್ನ ಬಿಟ್ಟು ಖಾಲಿ ಮಾಡಬೇಕಾಗತ್ತೆ. ಆದ್ರೆ ಎರಡು ಸಾವಿರ ಎಕರೆ ಪ್ರದೇಶಗಳಲ್ಲಿ ಅಡಿಕೆ ಬೆಳೆಗಳನ್ನ ಹಾಕಿರುವಂತಹ ಈ ಗ್ರಾಮಸ್ಥರು ಗ್ರಾಮದ ಭಾವನೆಗಳನ್ನ ಬಿಟ್ಟು ಜಮೀನನ್ನ ಕಳ್ಕೊಂಡು ಹೋಗುವಂತಹ ಪರಿಸ್ಥಿತಿ ಎದುರಾಗಿದೆ.
ನಮ್ಮನ್ನ ಯಾಕೆ ಎಬ್ಬರಿಸ್ತೀರಾ ಇಲ್ಲೇ? ನಾವೇನ್ ಪಾಪ ಮಾಡಿದೀವಿ? ಈಗ ನಾವು ಇಲ್ಲಿ ಎಲ್ಲ ವ್ಯವಸಾಯ ಮಾಡ್ತಕ್ಕಂಥವ್ರು, ಯಾರು ಎಲ್ಲ ಎಲ್ಲ ವ್ಯವಸಾಯ ಮಾಡ್ಕೊಂತಾರೆ. ಯಾರು ಮಕ್ಕಳು ಅವರು ಇವರು ಬೆಂಗಳೂರಲ್ಲಿ ಏನೋ ಕೆಲಸ ಮಾಡ್ತಾ ಇದ್ರೆ, ಏನೇ ಕೆಲಸ ಮಾಡಿದ್ರು ಈಗ ತಾನೇ ಎಲ್ಲ ಅಡಿಕೆ ಫಸಲು ಬಂದು ಜೀವನ ಮಾಡೋದಕ್ಕೆ ಎಲ್ಲ ಎಲ್ಲರೂ ಅಡಿಕೆ ಒಂದು ನಂಬ್ಕೊಂಡೇ ಜೀವನ ಮಾಡ್ತಾ ಇದಾರೆ ಪ್ರತಿಯೊಬ್ರು. ಬೆಂಗಳೂರಲ್ಲಿ ಯಾರೋ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳ ದುಡಿಬೋದು, ಬಟ್ ಯಾರು ಎಲ್ಲರೂ ರೈತರುಗಳು ಇಲ್ಲಿ ನಿಜವಾಗ್ಲೂ ಹೇಳ್ತೀವಿ, ಇದೆ ಅಡಿಕೆ ತೋಟದಿದ್ದಾರೆ ಬದುಕ್ತಾ ಇರೋದು. ಈಗ ತಾನೇ ಎಲ್ಲ ಫಸಲು ಇಟ್ಟಿದ್ದಾರೆ ಪ್ರತಿಯೊಬ್ರು, ಆ ಫಸಲಿಂದ ಬದುಕ್ತಾ ಇದ್ದಾರೆ. ನಮ್ಮ ಜೀವದ ಜೊತೆ ಆಟ ಆಡ್ಬೇಡಿ ನೀವು ಹೇಳಿದ್ದೀವಿ ಸರ್ಕಾರದವರು. ಈಗ ತಾನೇ ಮಕ್ಕಳು ಎಲ್ಲರೂ ಅದರಿಂದ ಬದುಕ್ತಾ ಇದೀವಿ ಸರ್. ಇದುವರೆಗೂ ಎಲ್ಲರೂ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳಕ್ಕೆ ಹೋಗಿ ಫ್ಯಾಕ್ಟ್ರಿಗೆ ಏನೋ ಒಂದು ದುಡ್ಕೊಂಡು ಜೀವನ ಮಾಡ್ತಿದ್ದವ್ರು ನಾವು. ಇವತ್ತಿನ ದಿವಸ ಏನೋ ಒಂದು ಅಡಿಕೆ ಫಸಲು ಬಂದಿದೆ, ಆ ಫಸಲಿಂದ ಒಂದು ಜೀವನ ಮಾಡ್ತೀವಿ ಪ್ರತಿ. ಯಾಕೆ ಗೊತ್ತಾ ಇಲ್ಲಿ ಅಡಿಕೆ ಯಾಕೆ ಗೊತ್ತಾ ಸರ್? ನೂ ಐವತ್ ನೂರೈವತ್ತು ಅಡಿಗೆ ವಾಟರ್ ವಾಟರ್ ಸೋರ್ಸ್ ಇದೆ ಸರ್. ಮುನ್ನೂರು ಅಡಿ ಲಾಸ್ಟು ಸರ್. ಇಲ್ಲಿ ಮುನ್ನೂರು ಅಡಿ ಮೇಲೆ ನಾವು ಕೊರ್ಸೋದೇ ಇಲ್ಲ ಸರ್. ಎಲ್ಲಿ ಸರ್ ಸಿಗುತ್ತೆ ನೂರೈವತ್ತು ಅಡಿ ನೀರು? ನೋಡಿಸಿ ಸರ್, ಕೋಲಾರ ಸೈಡ್ ಹೋಗಿ ಸರ್, ಒಂದೂವರೆ ಸಾವಿರ ಅಡಿ ಎರಡ್ ಸಾವಿರ ಅಡಿ ಕೊರ್ಸಿದ್ರು ನೀರು ಸಿಗಲ್ಲ. ಒಂದು ಟೊಮೊಟೊ ಬೆಳೆ ಬೆಳಿಬೇಕು ಅಂದ್ರೆ ಅವರು ಒಂದು ಯಾವ್ದೊಂದು ವಾಟರ್ ಪೈಪ್ ಲೈನ್ ಡ್ರಿಪ್ ಹಾಕಿಬಿಟ್ಟು ಅದ್ರಲ್ಲಿ ನೀರು ಬಿಟ್ಕೊಂಡು ಸಾಕ್ತಾರೆ. ಎಷ್ಟೋ ಅರ್ಧ ಇಂಚ್ ನೀರು ಬರುತ್ತೆ ಅಲ್ಲಿ. ಇಲ್ಲಿ ಬನ್ನಿ ಸರ್, ಎರಡು ಇಂಚ್ ಬೇಕಾ ಮೂರ್ ಇಂಚ್ ಬೇಕಾ ನೀರು ಬರುತ್ತೆ. ಜಮೀ ಜಮೀನ್ ಕಳ್ಕೊಂಡು ಎಲ್ಲಿಗೆ ಹೋಗ್ಬೇಕು ನಾವ್ ಹೇಳಿ? ನಾವು ಡ್ಯಾಮ್ ಮಾಡಕ್ ನಮ್ಗೆ ವಿರೋಧ ಇಲ್ಲ, ಮಾಡಿ, ನೀರ್ ಬೇಕು ಸರ್ಕಾರ ಎಲ್ಲರಿಗೂ, ಚಿಕ್ಕಬಳ್ಳಾಪುರ ಕೋಲಾರ ಎಲ್ಲರಿಗೂ ನೀರ್ ಬೇಕು, ಮಾಡ್ಕೊಳ್ಳಿ ಸರ್, ಬೇಡ ಅನ್ನಲ್ಲ. ತಗೊಂಡೋಗಿ ಅದೇ ಪೈಪ್ ಲೈನ್ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ಹೋಗಿ ನೀವು ಕೋಲಾರದಲ್ಲ ಎಲ್ಲ ಮಾಡ್ಕೊಳ್ಳಿ, ಎಲ್ಲಿ ಬೇಕೋ ಅಲ್ಲಿ ಚಿಕ್ಕ ಚಿಕ್ಕ ಡ್ಯಾಮ್ ಮಾಡ್ಕೊಂಡು ಸಪ್ಲೈ ಮಾಡಿ. ಇಲ್ಲೇ ಯಾಕೆ ಮಾಡ್ತೀರಾ? ಇಷ್ಟು ಎಷ್ಟು ಇಷ್ಟು ಜನನ ಯಾಕೆ ಬರೆಸ್ತೀರಾ? ಮಕ್ಕಳೇ ಬರೆಸ್ತೀರಾ? ನಾವೆಲ್ಲಿಗೆ ಹೋಗ್ಬೇಕು? ನಮ್ಮ ಪರಿಸ್ಥಿತಿ ಏನು ಹೇಳಿ? ನಮ್ಗೆ ಒಂದು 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 ಇದು ಕೊಡಿ, ನಮ್ಗೆ ಏನು ನಮ್ಗೆ ಒಂದು ಜಮೀನು ಏನಿದೆ ಫಸ್ಟ್ ಕೊಡಿ, ತೋರಿಸಿ ಫಸ್ಟ್, ಇಂಥ ಕೊಡೆ ಕೊಡ್ತೀವಿ ಅಂತ ಹೇಳಿ ಫಸ್ಟು, ಆಮೇಲೆ ಬನ್ನಿ. ಇಲ್ಲಿ ಏಕಾಏಕಿ ಬಂದು ನಾವು ಡ್ಯಾಮ್ ಮಾಡ್ತೀವಿ ಎಬ್ಬರಿಸ್ತೀವಿ ಅಂತ ಬರಬೇಡಿ. ಮೊನ್ನೆ ಬಂದ್ರು ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬ್ರು ಬಂದ್ರು, ಏನು ಯಾರು ರೈತರನ್ನ ಏನು ಕೇಳಲು ಇಲ್ಲ, ಏನು ಇಲ್ಲ, ಅವ್ರ ಪಾಡಿ ಬಂದ್ರು, ಭಾಷಣ ಮಾಡಿ ಹೊರಟೋದ್ರು. ಏನೋ ನಾವು ಕೇಳೋಣ ಅಂತ ಎದ್ರು ಅವಲೇ ಹೊಲ್ಟು ಹೋಗೇ ಹೋಗೇ ಬಿಟ್ರು. ಯಾರನ್ನ ಕೇಳೋಣ ನಾವು? ನಮ್ದು ನಮ್ ಕಷ್ಟನ ಕೇಳಂಗೇ ಇಲ್ಲ, ಯಾರನ್ನ ಕೇಳೋಣ?
ಈ ತರ ಇದೆ. ಅದರಿಂದ ದಯವಿಟ್ಟು ನಾವು ಸರ್ಕಾರದಲ್ಲಿ ಮನವಿ, ದಯವಿಟ್ಟು ಇಲ್ಲಿ ಡ್ಯಾಮ್ ಮಾಡದೆ ದಯವಿಟ್ಟು ಮುಂದೆ ಅದೇ ಪೈಪ್ ಲೈನ್ ಮುಂದುವರ್ಸ್ಕೊಂಡು ಹೋಗಿ. ನೀವು ಏನು ಚಿಕ್ಕಬಳ್ಳಾಪುರ ಎಲ್ಲೆಲ್ಲಿದೆ ಅಲ್ಲಿ ಡ್ಯಾಮ್ ಮಾಡ್ಕೊಂಡು ದಯವಿಟ್ಟು ಅವ್ರು ನೀರು ಕೊಡಿ, ನಾವೇನು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ಅದರಿಂದ ಆ ತರ ಮಾಡಿ ಅಂತ ನಾವು ದಯವಿಟ್ಟು ಸರ್ಕಾರದಲ್ಲಿ ಕಳ್ಕಳಿಯಿಂದ ಮನವಿ ಮಾಡ್ಕೊಂತೀನಿ ಸರ್.
ಸರ್, ಈಗ ಪ್ರತಿಭಟನೆ
ಬೇಕಾದ್ರೂ ನಾವು ಕುಡಿತೀವಿ, ಡ್ಯಾಂ ನಿರ್ಮಾಣ ಮಾಡಲು ಬಿಡೋದಿಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಜಾಸ್ತಿ ಇದೆ ಸರ್ ಅಡಿಕೆ, ವಿಪರೀತ ಅಡಿಕೆ ಇದೆ ನಮ್ಮೂರಲ್ಲಿ. ಒಂದೇ ಊರಲ್ಲಿ ಸುಮಾರು ಮ್ಯಾಕ್ಸಿಮಮ್ ಅಂದ್ರೆ ಒಂದೊಂದು ಮನೆಯಲ್ಲಿ ಐದು ಸಾವಿರ, ಮೂರು ಸಾವಿರ, ಎರಡು ಸಾವಿರ, ಹತ್ತು ಸಾವಿರದವರೆಗೂ ಅಡಿಕೆ ಇದೆ ಸರ್ ನಮ್ಮೂರು ಪ್ರತಿಯೊಂದು ಕುಟುಂಬದಲ್ಲೂ. ನಮ್ಮೂರಲ್ಲಿ ನಾನ್ನೂರ ಐವತ್ತು ಬೋರ್ವೆಲ್ ಐತೆ. ನಮ್ಮೂರಲ್ಲಿ ಒಂದೇ ಊರಲ್ಲಿ ನಾನ್ನೂರ ಐವತ್ತು ಬೋರ್ವೆಲ್ ಐತೆ. ಬರೀ ನೂರೈವತ್ತು ಅಡಿಯಿಂದ ಮುನ್ನೂರು ಅಡಿ ಲಾಸ್ಟ್, ಅದ್ರ ಮೇಲೆ ನಾವು ಬೋರೇ ಕೊರ್ಸಲ್ಲ. ಸುಮಾರು ಏನಿಲ್ಲ ಅಂದ್ರೆ ನಮ್ಮೂರಲ್ಲಿ ಒಂದು ನಾಲ್ಕು ಒಂದು ಒಂದು ಲಕ್ಷ ಹತ್ತತ್ರ ಸಸಿ ಐತೆ ಸರ್ ಅಡಿಕೆ ಸಸಿಗಳು. ಅವೆಲ್ಲ ಫಸ್ಲಿಗೆ ಬಂದಿರೋದು. ಈಗ ನಾವು ಅವನ್ನೆಲ್ಲ ಬಿಟ್ಟು ಹೆಂಗ್ ಸರ್ ಹೋಗೋದು? ಹಾಗಾಗಿ ನಾವು ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವು ಮತ್ತೆ ನಮ್ಮ ಬದುಕನ್ನ ಏನಾನ ಕಿತ್ಕೊಳಕ್ ಬಂದ್ರೆ ನಾವು ಮಾತ್ರ ಯಾವುದೇ ಕಾರಣಕ್ಕೂ ಈ ಡ್ಯಾಮಿಗೆ ನಮ್ಗೆ ತುಂಬಾ ವಿರೋಧ ಐತೆ. ಎಲ್ಲ ಜನಾಭಿಪ್ರಾಯಗಳನ್ನ ನೀವು ತಗೊಳ್ರಿ, ಹೋಗ್ರಿ, ಬನ್ರಿ, ನಮ್ಮ ಜೊತೆ ನೀವು ಬನ್ರಿ, ನೋಡ್ರಿ, ಆ ಊರುಗಳು ನೋಡ್ರಿ, ಆ ಜಾಗಗಳು ನೋಡ್ರಿ, ಆ ಮನೆಗಳು ಸರ್. ಎಲ್ಲ ಮನೆಗಳು ನಿನ್ನೆ ಮೊನ್ನೆ ಈ ಒಂದ್ ಎರಡು ವರ್ಷಗಳಿಂದ ಈಚೆಗೆ ಅಷ್ಟೇ ಮೋಲ್ಡ್ ಮೋಲ್ಡ್ ಆಗಿರ್ಬೋದು, ಶೀಟ್ ಆಗಿರ್ಬೋದು ಹಾಕೊಂಡಿರೋದು ನಮ್ಮ ಜನ. ಶೀಟು ಮೋಲ್ಡು ನೆನ್ನೆ ಮೊನ್ನೆ ಹಾಕೊಂಡ್ರ ಸರ್. ನಾವೆಲ್ಲ ಜನತೆ ಮನೇಲಿ ವಾಸ ಮಾಡ್ತಾರೆ. ಕಳೆದ ಒಂದು ಐದಾರು ವರ್ಷಗಳಿಂದ ಈಚೆಗೆ ಈ ಅಡಕೆ ಫಸಲು ಅದು ಇದು ಬಂದು ಜನಗಳು ಸ್ವಲ್ಪ ಈಗ ಮೋಲ್ಡ್ ಗಿಲ್ಡು ಹಾಕೊಂಡು ಎಲ್ಲ ಶೀಟ್ ನಮ್ಮ ಕಡೆ ಇರೋದು ನಮ್ಮ ಊರೆಲ್ಲ ಹುಡುಕಿದ್ರೆ ಒಂದು ಐದು ಮೋಲ್ಡ್ ಮನೆ ಸಿಗಲ್ಲ ಸರ್. ಎಲ್ಲ ಶೀಟ್ ಮನೆಗಳು, ಜನತೆ ಮನೆಯಲ್ಲೇ ವಾಸ ಮಾಡ್ತಿದ್ದು. ಈಗ ಸ್ವಲ್ಪ ಎಲ್ಲ ಅಭಿವೃದ್ಧಿ ಆಗುವಾಗ ಇವ್ರನ್ನ ಹಾಳು ನಮ್ಮನ್ನ ತಂದು ಹಿಂಗೆ ಹಾಳು ಮಾಡಿದ್ರೆ ನಮಗೆ ವಿಷ ಕುಡ್ದಂಗೆ ಆಗ್ತಾ ಇದೆ ಸರ್. ನಾವು ವಿಷ ಕುಡ್ ಸಾಯಕ್ಕೂ ರೆಡಿ ಇದೀವಿ, ನಾವು ಮಾತ್ರ ಡ್ಯಾಮ್ ಮಾಡಕ್ ಬಿಡಲ್ಲ ಸರ್.
ಪೈಪ್ಲೈನ್ ಕಾಮಗಾರಿಗೆ ನಾವ್ಯಾರು ಅಡ್ಡಿಪಡಿಸಲ್ಲ, ಆದರೆ ಡ್ಯಾಮ್ ನಿರ್ಮಾಣ ಮಾಡೋದಕ್ಕೆ ಮಾತ್ರ ನಾವು ಬಿಡೋದಿಲ್ಲ ಅಂತ ಹೇಳಿ ರೈತರು ಪಟ್ಟು ಹಿಡಿದಿದ್ದಾರೆ. ಲಕ್ಕೇನಹಳ್ಳಿ ಡ್ಯಾಂ ನಿರ್ಮಿಸಿ ಎತ್ತಿನಹೊಳೆ ಪಂಪ್ ಮೂಲಕ ಒಂದು ಪಾಯಿಂಟ್ ಎಂಟು ಟಿ ಎಂ ಸಿ ಕುಡಿಯೋ ನೀರು ಸಂಗ್ರಹಕ್ಕೆ ಸರ್ಕಾರದ ಚಿಂತನೆಯನ್ನು ಮಾಡಿದ್ದು, ಒಂದು ವಾರದ ಹಿಂದೆ D C M D K Lakkenahalli ಗ್ರಾಮಕ್ಕೆ ಭೇಟಿಯನ್ನು ನೀಡಿ ಡ್ಯಾಂ ನಿರ್ಮಾಣ ಮಾಡಲು ಸರ್ವೆಯನ್ನು ಕೂಡ ಮಾಡಿರುತ್ತೆ. ಇದೀಗ ಡ್ಯಾಮ್ ನಿರ್ಮಾಣ ಮಾಡಿದರೆ ಇಡೀ ಗ್ರಾಮಗಳ ಜನರನ್ನ ಡ್ಯಾಮ್ನಲ್ಲಿ ಮುಚ್ಚಿ ಕಟ್ಟುವಂತೆ ಗ್ರಾಮಸ್ಥರು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದೆ. ಸರ್ಕಾರದ.